ಹಾಯ್, ಹಲೋ, ನಮಸ್ಕಾರ. Welcome back to our YouTube channel R K Vlogs Kannada. So ನಾವಿವತ್ತು ರಿವ್ಯೂ ಮಾಡೋಕ್ಕೆ ಬಂದಿರೋದು ಕಿಯಾ ಕಿಯಾ ಸೈರಸ್ನ ಬೇ value for money variant. So H T K optional ಅಂತ ಬರುತ್ತೆ. ಸೊ ಇದ್ರದ್ದು ಕಂಪ್ಲೀಟ್ ರಿವ್ಯೂ ಮತ್ತು ಪ್ರೈಸ್ ಎಲ್ಲ ತಿಳಿಸ್ಕೊಡ್ತಾ ಹೋಗ್ತೀನಿ. ತಿಳಿಸ್ಕೊಡೋಕ್ಕಿಂತ ಮುಂಚೆ ಯಾರ್ಯಾರು ಚಾನಲ್ ಹೊಸ್ದಾಗಿ ಬಂದಿರಾ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ನಾನು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಮೆನ್ಷನ್ ಮಾಡಿರ್ತೀನಿ, ಅಲ್ಲಿ ಹೋಗಿ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಾವಿವತ್ತು ಮಾಗಡಿ ರೋಡ್ ಅದ್ವೈತ್ ಕಿಯಾ ಶೋರೂಮ್ ಹತ್ರ ಇದ್ದೀವಿ. ಸೊ ನಿಮ್ಗೆ ಏನೇ ಕ್ವೇರೀಸ್ ಬೇಕು ಅಂದರೆ ಅವ್ರ ಲೊಕೇಶನ್ ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ, ವಿತ್ ನಂಬರ್ ಕೂಡ ಮೆನ್ಷನ್ ಮಾಡಿರ್ತೀವಿ. ಸೊ ಕಾಂಟ್ಯಾಕ್ಟ್ ಮಾಡ್ಬೋದು ಮತ್ತು ನಿಮ್ಮ ಬುಕ್ಕಿಂಗ್ಸ್ಗೆಲ್ಲ ನೀವು ಶೋರೂಮ್ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇದು ನಮಗೆ H T K optional plus ಅಂತ ವೇರಿಯಂಟ್ ಇವತ್ತು ರಿವ್ಯೂ ಮಾಡ್ತಾ ಇರೋದು ಬಂದು. ಸೊ ಇದರದ್ದು ಆನ್ ರೋಡ್ ಪ್ರೈಸ್ ಬಂದು ನಿಮಗೆ ಪೆಟ್ರೋಲ್ ವೇರಿಯಂಟಲ್ಲಿ eleven lakhs ninety six thousand ಬರುತ್ತೆ. ಸೊ ಡೀಸೆಲಲ್ಲಿ ನಿಮಗೆ thirteen lakhs sixty nine thousand ಬರುತ್ತೆ. ಸೊ ಓವರಾಲ್ ನಿಮಗೆ ಆಪ್ಷನ್ ಬೇಸ್ ವೇರಿಯಂಟ್ಗಿಂತ ಒಂದು ನೆಕ್ಸ್ಟ್ ವೇರಿಯಂಟ್ ಬರುತ್ತೆ. ಸೊ ಓವರಾಲ್ ನಿಮಗೆ ನೋಡೋದಾದರೆ ಫ್ರಂಟ್ ವೀಕ್ ಇದರಲ್ಲಿ ನಿಮಗೆ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಬರೋದಿಲ್ಲ, ಡಿ ಸಿ ಟಿ. ಸೊ ಇದರಲ್ಲಿ ಬರೀ ನಿಮಗೆ ಮ್ಯಾನ್ಯಲ್ ಆಪ್ಷನ್ ಮಾತ್ರ ಬರುತ್ತೆ. ಸೊ ನೆಕ್ಸ್ಟ್ ವೇರಿಯಂಟ್ ಏನಿದೆ ಎಚ್ ಟಿ ಕೆ ಪ್ಲಸ್ ಅನ್ನೋದ್ರು, ಅದರಲ್ಲಿ ನಿಮಗೆ ಆಟೋಮೆಟಿಕ್ ಪ್ಲಸ್ ಮ್ಯಾನ್ಯಲ್ ಎರಡು ಆಪ್ಷನ್ ಬರುತ್ತೆ. ಸೊ ಫ್ರಂಟಲ್ಲಿ ನೀವು ನೋಡೋದಾದ್ರೆ ಫ್ರಂಟು ನಿಮಗೆ ಬಾನೆಟ್ಟು ಮತ್ತು ಬಂಪರ್ಗೆ ಎರಡಕ್ಕೂ ಟಚ್ ಆಗಿ ಬರಬಾರ್ದು ಅಂದ್ಬಿಟ್ಟು ಇಲ್ಲಿ ಇಲ್ಲಿ ಸ್ಟ್ರೈಪ್ಸ್ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಟಾಪ್ ಎಂಡ್ ವೇರಿಯಂಟಲ್ಲಿ ಹೋದರೆ ನಿಮಗೆ ಇಲ್ಲಿ ಪಿಯಾನೋ ಬ್ಲ್ಯಾಕ್ ಫಿನಿಶ್ ಬರುತ್ತೆ. ಸೊ ವಿತ್ ಕಿಯಾ ಲೋಗೋ ಬರುತ್ತೆ. ಹಾಗೆ ನಿಮಗೆ ಫ್ರಂಟಲ್ಲಿ ಗ್ರಿಲ್ ಕೂಡ ಕೊಟ್ಟಿದ್ದಾರೆ. So with four parking sensor ಕೂಡ ಬರುತ್ತೆ. ಸೊ ನೋಡ್ತಾ ಇರ್ಬೋದು ನೀವು, with parking four parking sensor ಬರುತ್ತೆ. ಸೊ ಟಾಪ್ ಎಂಡಲ್ಲಿ ನಿಮ್ಗೆ six parking sensors. So with ನಿಮಗೆ ರೇಡಿಯೇಟ್ರಿಗೆ ಕೂಲಿಂಗ್ದು ವೆಂಟ್ಸ್ ಕೂಡ ಕೊಟ್ಟಿದ್ದಾರೆ. ಹಾಗೆ ನಿಮಗೆ ಫ್ರಂಟಲ್ಲಿ ಒಂದಷ್ಟು ಸಿಲ್ವರ್ ಟಚ್ ಕೂಡ ಸ್ಕಿಡ್ ಪ್ಲೇಟ್ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು, ತುಂಬ ಲುಕ್ಕಿ ಕ್ಲಾಸಿಯಾಗಿ ಬರಲಿ, ಲೋವರ್ ಎಂಡ್ ವೇರಿಯಂಟ್ ಆದರೂ ಸೊ ಲುಕ್ ಚೆನ್ನಾಗಿ ಬರಲಿ ಅಂತ ಕೊಟ್ಟಿದ್ದಾರೆ. ಸೊ ಹಾಗೆ ನಿಮಗೆ ಹೆಡ್ಲೈಟ್ಸ್ ಬರೋದಾರೆ, ಸೊ ಪ್ರೊಜೆಕ್ಟ್ ಹೆಡ್ಲ್ಯಾಂಪ್ ಬರುತ್ತೆ, ವಿತ್ ನಿಮಗೆ ಹಾಲೋಜನ್ ಬಲ್ಬ್ ಕೂಡ ಬರುತ್ತೆ. ಹಾಗೆ ನಿಮಗೆ ಹಾಲೋಜನ್ ಟೈಲ್ ಲ್ಯಾಂಪ್ ಬರುತ್ತೆ, ವಿತ್ ಡಿ ಆರ್ ಎಲ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಇದೆ ಅಂತ. ಸೊ ಓವರಾಲ್ ನಿಮಗೆ ಇಂಜಿನ್ ಆಪ್ಷನ್ಸ್ ಕಂಪೇರ್ ಮಾಡೋದಾದ್ರೆ ನಿಮ್ಗೆ ಇದರಲ್ಲಿ ಟೂ ಟೈಪ್ಸ್ ಆಫ್ ಇಂಜಿನ್ಸ್ ಬರುತ್ತೆ. So one litre G D I turbo engine, nine ninety eight C C engine ಬರುತ್ತೆ. ಸೊ ಇದರಲ್ಲಿ ಬಂದು ನಿಮ್ಗೆ ಮ್ಯಾಕ್ಸಿಮಮ್ ಪವರ್ ಬಂದು eighty eight P S power ಬರುತ್ತೆ. ಸೊ ಒಂದು ಟಾರ್ಕ್ ಬಂದು ನಿಮಗೆ ಮ್ಯಾಕ್ಸಿಮಮ್ ಟಾರ್ಕ್ ಬಂದು ನಿಮಗೆ one seventy two N M torque ಬರುತ್ತೆ. ಸೊ ಅದೇ ರೀತಿ ನಿಮಗೆ ಡೀಸೆಲಲ್ಲಿ ಬರೋದಾದ್ರೆ one point five litre C R D G engine ಬರುತ್ತೆ. ಸೊ ಹಾಗೆ ನಿಮಗೆ ಪವರ್ ಬಂದು ನಿಮಗೆ eighty five P S power ಬರುತ್ತೆ, one two fifty N M torque ಬರುತ್ತೆ. ಸೊ ಟೋ ಟೋಟಲಾಗಿ two two types of engine ಬರುತ್ತೆ. ಸೊ ಸೈಡ್ ಸೈಡ್ ಲುಕ್ ನೋಡಿದ್ರೆ ನೋಡ್ತಿರ್ಬೋದು, ಒಂದು ಮಿನಿ ಡಿಫೆಂಡರ್ ಥರನೇ ಲುಕ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಓವರಾಲ್ ನಿಮಗೆ ಕ್ಲಾಡಿಂಗ್ ನೋಡಿದ್ರೆ ಬಾಡಿ ಕ್ಲಾಡಿಂಗ್ ನಿಮಗೆ ಮ್ಯಾಟ್ ಫಿನಿಷಲ್ಲಿ ಬರುತ್ತೆ. ಸೊ ವಿತ್ ಅಲ್ಲಿ ಡೋರ್ ಸೈಡಲ್ಲಿ ಅಷ್ಟೇ ಸಿಲ್ವರ್ ಟಚ್ ಕೊಟ್ಟಿದ್ದಾರೆ. ಸೊ ಓವರಾಲ್ ನಿಮಗೆ ಟೈರ್ ಸೈಜ್ ಬರೋದಾದ್ರೆ ಟೈರ್ ಸೈಜಲ್ಲಿ ನಿಮಗೆ one ninety five section sixty five by R fifteen inch fifteen inch normal wheel ಬರುತ್ತೆ, ವಿತ್ ವೀಲ್ ಕ್ಯಾಪ್ ಕೂಡ ಬ್ಲ್ಯಾಕ್ ಕಲರ್ ಕೊಟ್ಟಿದ್ದಾರೆ. ಹಾಗೆ ನಿಮಗೆ ಫ್ರಂಟಲ್ಲಿ ಡಿಸ್ಕು, ರಿಯರಲ್ಲಿ ಡಂಪ್ ಡ್ರಮ್ ಬ್ರೇಕ್ ಬರುತ್ತೆ. ಹಾಗೆ ನಿಮಗೆ ಓ ಆರ್ ವಿ ಎಮ್ ಬರೋದಾರೆ ವಿತ್ ಇಂಡಿಕೇಟರ್ ಕೂಡ ಇಂಟಿಗ್ರೇಟ್ ಆಗಿದೆ. ಹಾಗೆ ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಓಆರ್‌ವಿಎಮ್ ಬರುತ್ತೆ. ಸೊ ನಿಮಗೆ ಫ್ಲಶ್ ಡೋರ್ ಹ್ಯಾಂಡಲ್ಸ್ ಕೂಡ ನಿಮಗೆ ಎಚ್ ಟಿ ಕೆ ಆಪ್ಷನಲ್ಲಿ ಬರುತ್ತೆ. ಸೊ ಓವರಾಲ್ ನಿಮಗೆ ಆಪ್ಷನಲ್ಲಿ ನಿಮಗೆ ರೂಫ್ ರೈಲ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ರೂಫ್ ರೈಲ್ಸ್ ಕೂಡ ಬರುತ್ತೆ. ಸೊ ಹಾಗೆ ಕ್ಲಾಡಿಂಗು ಅಷ್ಟೇ, ವಿತ್ ಸಿಲ್ವರ್ ಟಚ್ಚು ಮತ್ತು ಬ್ಲ್ಯಾಕ್ ಕಲರ್ ಫಿನಿಷಲ್ಲಿ ಬರುತ್ತೆ. ಸೊ ರಿಯರ್ ಸೈಡಲ್ಲಿ ನಿಮಗೆ ಕ್ಲಾಡಿಂಗ್ ಕೂಡ ಕೊಟ್ಟಿದ್ದಾರೆ. So overall rear side look ನೋಡಿದ್ರೆ ನಿಮಗೆ ರಿಯರ್ ಸೈಡ್ ಲುಕ್ ಲುಕ್ ನೋಡ್ತಾ ಇರ್ಬೋದು. ವಿತ್ ನಿಮಗೆ ಸ್ಪಾಯ್ಲರ್ ಬರುತ್ತೆ. ಹಾಗೆ ನಿಮಗೆ ರೂಫ್ ಆ್ಯಂಟೆನ ಕೂಡ ಕೊಟ್ಟಿದ್ದಾರೆ, ಶಾರ್ಕ್ ಫಿನ್ ಆ್ಯಂಟೆನ. ವಿತ್ ನಿಮಗೆ ಟೈಲ್ ಲ್ಯಾಂಪ್ ನೋಡಿದ್ರೆ ಇಲ್ಲಿ L shape rear tail lamp ಬರುತ್ತೆ. ಹಾಗೆ ರಿಫ್ಲೆಕ್ಟರ್ಸ್ ಕೂಡ ಇಲ್ಲೇ ಇಂಟಿಗ್ರೇಟ್ ಮಾಡಿದ್ದಾರೆ. With rear lamp, halogen rear lamp ಬರುತ್ತೆ. ಸೊ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಇದೆ ಅಂತ. ಹಾಗೆ ರಿಯರ್ ಸೈಡಲ್ಲಿ ನಿಮಗೆ ನಾಲ್ಕು ಸೆನ್ಸರ್ ಬರುತ್ತೆ. ವಿತ್ ರಿವರ್ಸ್ ಕ್ಯಾಮ್ರಾ ಕೂಡ ಕೊಟ್ಟಿದ್ದಾರೆ. ಹಾಗೆ ರಿಯರ್ ಸೈಡ್ ಬಂಪರಲ್ಲೂ ನೀವು ನೋಡ್ತಾ ಇರ್ಬೋದು, ವಿತ್ ಸಿಲ್ವರ್ ಟಚ್ ಬರುತ್ತೆ. ಹಾಗೆ ರಿಯರ್ ಸೈಡ್ ನೋಡಿ, ಲೈಟು, ರಿಯರ್ ರಿವರ್ಸ್ ಲೈಟ್ ಕೂಡ ಯಾವ ರೀತಿ ಇಂಟಿಗ್ರೇಟ್ ಮಾಡಿದ್ದಾರೆ ಅಂತ. ಸೊ ಗೊತ್ತಾಗೋದಿಲ್ಲ ಅಷ್ಟೊಂದಾಗಿ. ಸೊ ಅದು ಒಂದು ಕಾಸ್ಟ್ ಕಟಿಂಗ್ ಥರ ನೀ ನೀಟಾಗಿ ಕೊಟ್ಟಿದ್ದಾರೆ. ಸೊ ಓವರಾಲ್ ನೋಡೋದಾದ್ರೆ ನಿಮಗೆ ರಿಯರ್ ಸೈಡ್ ಯಾವ ರೀತಿ ಇದೆ ಅಂತ. ನಿಮಗೆ ಇದರಲ್ಲಿ ಡಿಫಾಗರ್ ಮತ್ತು ರಿಯರ್ ವೈಪರ್ ಬರೋದಿಲ್ಲ. ಸೊ ಓವರಾಲ್ ಬೂಟ್ ಸ್ಪೇಸ್ ನೋಡೋದಾದ್ರೆ, ಬೂಟ್ ಸ್ಪೇಸ್ ಬಂದು ನಿಮಗೆ four sixty five litres of boot space ಬರುತ್ತೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ಆಪ್ಷನ್ಸ್ ಅದು ತುಂಬ ಜಾಗ ಅಂತೂ ತುಂಬ ಯೂಸ್ ಆಗಿದೆ. ಸೊ ನೋಡ್ತಾ ಇರ್ಬೋದು, ವಿತ್ ನಿಮಗೆ ಒಂದಷ್ಟು ಕಿಯಾ ಕಡೆಯಿಂದ toolings Kittu. So so spare wheel ಕೂಡ ನಿಮಗೆ ರಿಯರ್ ಸೈಡಲ್ಲಿ ಇಂಟಿಗ್ರೇಟ್ ಆಗಿದೆ. ಸೊ ಸ್ಪೇರ್ ವೀಲ್ ಸೈಜು ಬರೋದಾದ್ರೆ ನಿಮಗೆ one ninety five section sixty five R fifteen ಏನು ನಾರ್ಮಲ್ ವೀಲ್ ಕೊಟ್ಟಿದ್ದಾರಲ್ಲ ಅದರ ಸೈಜಲ್ಲಿ, ಸೊ ಅದೇ ಸೈಜ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು. ಸೊ ಫ್ರಂಟು ಡ್ರೈವರ್ ಕ್ಯಾಬಿನ್ ಯಾವ ರೀತಿ ತೋರಿಸ್ಕೊಡ್ತಾ ಹೋಗ್ತೀನಿ, ನೋಡ್ತಾ ಹೋಗೋಣ ಬನ್ನಿ. ಸೊ ಡ್ರೈವರ್ ಕ್ಯಾಬಿನಲ್ಲಿ ಡೋರ್ದು ಬರೋದಾದ್ರೆ ನಿಮಗೆ ಕೆಲವೊಂದು ಗಾಡಿಗಳಲ್ಲಿ ಲೋಯರ್ ಎಂಡ್ ವೇರಿಯಂಟ್ಗೆ ತುಂಬ ನಾರ್ಮಲ್ ಥರ ಕೊಟ್ಬಿಟ್ಟಿರ್ತಾರೆ. ಬಟ್ ಇದರಲ್ಲಿ ನೋಡ್ತಾ ಇರ್ಬೋದು ನಿಮಗೆ. ಸೊ ಕಲರ್ ವೇರಿಯಂಟು ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ. ಸೊ ವಿತ್ ಸಿಲ್ವರ್ ಟಚ್ ಕೊಟ್ಟಿದ್ದಾರೆ. ಇದೆಲ್ಲ ಸ್ವಲ್ಪ ಈ ವೇರಿಯಂಟಲ್ಲೂ ನಾವು ಬೈ ಮಾಡೋಕ್ಕೆ ಆಪ್ಷನ್ಸ್ ಆಗಿ ಸಿಗುತ್ತೆ ಅಂತ. ಸೊ ಹಾಗೆ ನಿಮಗೆ ಇಲ್ಲಿ ಒಂದಷ್ಟು ಪೇಂಟ್ ಫಿನಿಶು, ಹಾಗೆ ಇಲ್ಲೊಂದಷ್ಟು ಟೆಕ್ಸ್ಚರ್ ಕೊಟ್ಟಿರೋದು ತುಂಬ ಸಖತ್ತಾಗಿದೆ. ಸೊ ವಿತ್ ಅಂಬ್ರೆಲ್ಲ ಹೋಲ್ಡರ್ ಕೂಡ ನಿಮಗೆ ಎಚ್ ಟಿ ಕೆ ಆಪ್ಷನಲ್ಲಿ ಬರುತ್ತೆ. ವಿತ್ ಬಾಟಲ್ ಹೋಲ್ಡರ್ಸ್, ಇಲ್ಲಿ ಒಂದು ಲೀಟ್ರ್ ಬೋಲ್ಡ್ ಬಾಟಲ್ ಹೋಲ್ಡರ್ ಇಡ್ಬೋದು. ಹಾಗೆ ಇಲ್ಲೊಂದು ಹಾಫ್ ಲೀಟ್ರ್ ಇಟ್ಕೋಬೋದು. ತುಂಬ ಸ್ಪೇಸಿಯಸ್ ಆಗಿ ಕೊಟ್ಟಿದ್ದಾರೆ. ವಿತ್ ಮೀನ್ ನಿಮಗೆ ಆಟೋ ಫೋಲ್ಡಿಂಗ್ ಮಿರರ್ ಆಪ್ಷನ್ಸ್ ಕೂಡ ನೋಡಿ ಬೇಸ್ ವೇರಿಯಂಟಲ್ಲೇ ಬರುತ್ತೆ, ಕೆಲವೊಂದು ಗಾಡಿಗಳಲ್ಲಿ ಬರೋದಿಲ್ಲ. ಹಾಗೆ lock and unlock. So with ನಿಮಗೆ ನಾಲ್ಕು ಆಟೋ ಅಪ್ ಅಪ್ ಆಪ್ಷನ್ ಬರುತ್ತೆ. ಸೊ ನಾಲ್ಕು ವಿಂಡೋವು. ಸೊ ನೋಡ್ತಾ ಇರ್ಬೋದು, ವಿತ್ ನಿಮಗೆ ಮಿರರ್ ಕಂಟ್ರೋಲ್ಸು. ಸೊ ಹಾಗೆ ನಿಮಗೆ ಸ್ಪೀಕರ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ. ಸೊ ವಿತ್ ನಿಮಗೆ ಸೀಟ್ಸ್ ಬರೋದಾರೆ, ಸೀಟ್ಸಲ್ಲಿ ನಿಮಗೆ ಮ್ಯಾನ್ಯಲ್ ಅಡ್ಜಸ್ಟ್ಮೆಂಟ್ ಸೀಟ್ಸ್ ಕೊಟ್ಟಿದ್ದಾರೆ. ಸೊ ಇದು ಬೇಸ್ ವೇರಿಯಂಟ್ ಆಗಿರೋದ್ರಿಂದ ಸ್ವಲ್ಪ ನೋಡ್ತಾ ಇರ್ಬೋದು. ಹಾಗೆ ನಿಮಗೆ ಕುಷನಿಂಗು ಅಷ್ಟೇ, ಕುಷನಿಂಗು ತುಂಬ ಸಖತ್ತಾಗಿದೆ. ಸೊ ನೋಡ್ತಾ ಇರ್ಬೋದು, ಆರಾಮಾಗಿ ಕುತ್ಕೊಂಡು ಎಲ್ಲನ ಲಾಂಗ್ ಡ್ರೈವ್ ಹೋಗಬೇಕು ಅಂದರೆ ತುಂಬ ಚೆನ್ನಾಗಿ ಚೆನ್ನಾಗಿ ಬರುತ್ತೆ. ಸೊ ಹಾಗೆ ನಿಮಗೆ ಬೇಸ್ ವೇರಿಯಂಟಲ್ಲೇ ನೀವು ನೋಡ್ತಾ ಇರ್ಬೋದು, ಟ್ರ್ಯಾಕ್ಷನ್ ಕಂಟ್ರೋಲ್ಸ್ ಕೊಟ್ಟಿದ್ದಾರೆ. ಹಾಗೆ ಹೆಡ್ಲೈಟ್ ಥ್ರೂ ಯಾವ ರೀತಿ ಬೇಕೋ ನಮ್ಗೆ ಆ ರೀತಿ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಎ ಸಿ ವೆಂಟ್ಸ್ದು ಅಷ್ಟೇ, ಡಿಸೈನ್ಸ್ ಎಲ್ಲ ತುಂಬ ಒಂಥರ ಲುಕ್ಕಾಗಿ ಲುಕ್ ಎನ್ಹ್ಯಾನ್ಸ್ ಮಾಡುತ್ತೆ. ಸೊ ಹಾಗೆ ಇಲ್ಲಿ ಇಲ್ಲೊಂದಷ್ಟು ನೋಡ್ತಾ ಇರ್ಬೋದು ಟೆಕ್ಸ್ಚರ್ದು, ಮತ್ತು ಇಲ್ಲೊಂದು ಸ್ವಲ್ಪ ಸಿಲ್ವರ್ ಟಚ್ಚು, ಇವೆಲ್ಲ ಏನಾಗುತ್ತೆ ಒಂದು ಬೇಸ್ ವೇರಿಯಂಟ್ ಕೊಟ್ಟಿರೋದ್ರಿಂದ ಸೊ ಸೊ ತುಂಬ ಯೂಸ್ಫುಲ್ ಆಗುತ್ತೆ.
ಸೊ ಓವರಾಲ್ ನಿಮ್ಗೆ ಸ್ಟೇರಿಂಗ್ ನೋಡೋದಾದ್ರೆ ನಿಮಗೆ ನಾರ್ಮಲ್ ಪಿ ಮೋಲ್ಡಿಂಗ್ದು ಬರುತ್ತೆ. ಸೊ ಲೆದರ್ದು ನಿಮ್ಗೆ ನೆಕ್ಸ್ಟ್ ಟಾಪ್ ಎಂಡ್ಗಳಲ್ಲಿ ಬರುತ್ತೆ. ಸೊ ಓವರಾಲ್ ನಿಮಗೆ ಡಿಸೈನ್ಸು ಅಷ್ಟೇ ಸೇ ಸೇಮ್ ಯಾವ ರೀತಿ ಟಾಪ್ ಎಂಡ್ ಬೇಕೋ ಆ ರೀತಿ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಕಿಯಾ ಲೋಗೋ ಆಗಿರ್ಬೋದು, ಹಾಗೆ ಕಂಟ್ರೋಲ್ಸ್ ಎಲ್ಲ ನೋಡ್ತಾ ಇರ್ಬೋದು. ವಿತ್ ಸಿಲ್ವರ್ ಪೇಂಟ್ ಟಚ್ ಎಲ್ಲ ಕೊಟ್ಟಿದ್ದಾರೆ. ಕೆಲವೊಂದು ಗಾಡಿಗಳಲ್ಲಾದರೆ ಬ್ಲ್ಯಾಕಲ್ಲಿ ಬಂದ್ಬಿಡುತ್ತೆ. ಸೊ ಇದರಲ್ಲಿ ಪೇಂಟ್ ಟಚಲ್ಲಿ ಬರುತ್ತೆ. ಹಾಗೆ ಕಾಲ್ ರಿಸೀವ್ದು ಮತ್ತು ಇದೆಲ್ಲ ಆಪ್ಷನ್ಸ್ಗಳೆಲ್ಲ ನೋಡ್ತಾ ಇರ್ಬೋದು. ಮೋಡ್ ಕಂಟ್ರೋಲ್ಸ್ ಆಗಿರ್ಬೋದು, ಹಾಗೆ ವಾಯ್ಸ್ ಕಮೆಂಡ್ ಆಗಿರ್ಬೋದು, ವಾಲ್ಯೂಮ್ ಅಪ್ ಆ್ಯಂಡ್ ಡೌನ್ ಆಗಿರ್ಬೋದು. ಸೊ ಇದು ಟ್ರ್ಯಾಕ್ ಸೀಡ್ ಆಗಲಿ, ಇದು ಡಿಸ್ಪ್ಲೇದು ಕಂಟ್ರೋಲ್ಸ್ ಆಗಲಿ, ಸೊ ಇದೆಲ್ಲ ನೋಡ್ತಾ ಇರ್ಬೋದು. ವಿತ್ ನಿಮಗೆ ಟಿಲ್ಟ್ ಆಪ್ಷನ್ಸ್ ಕೂಡ ಬರುತ್ತೆ. ಸೊ ಟೆಲಿಸ್ಕೋಪಿಕ್ ಬರೋದಿಲ್ಲ. ಸೊ ಹಾಗೆ ನೀವು ನೋಡೋದಾದ್ರೆ ಹೆಡ್ ಲ್ಯಾಂಪ್ಸು ಮತ್ತು ವೈಪರ್ಸು ಅಷ್ಟೇ, ನಿಮ್ಗೆ ಆಟೋ ಹೆಡ್ ಲ್ಯಾಂಪ್ಸು ಮತ್ತು ಆಟೋ ವೈಪರ್ಸ್ ಬರುತ್ತೆ. ಸೊ ಇದೊಂದು ಕೂಲ್ ಫೀಚರ್ಸ್ ಅಂತಲೇ ಹೇಳ್ಬೋದು. ಸೊ ವಿತ್ ನಿಮಗೆ ಡಿಸ್ ಡ್ಯಾಶ್ಬೋರ್ಡ್ ನೋಡೋದ್ರೆ ನಿಮಗೆ ಬೇಸಿಕ್ ಡ್ಯಾಶ್ಬೋರ್ಡ್ ಕೊಟ್ಟಿದ್ದಾರೆ. ಸೊ ಟಾಪ್ ಎಂಡ್ಗೆ ಏನು ವೇರಿಯಂಟ್ ಬರುತ್ತಲ್ಲ, ಸೊ ಅದು ಬರೋದಿಲ್ಲ. ಸೊ ಇದರಲ್ಲಿ ಸ್ವಲ್ಪ ಬ್ಯಾಟ್ರಿ ಡಿಟೇಲ್ಸ್ ಮಾಡಿರೋದ್ರಿಂದ ನಿಮಗೆ ಏನು ಸ್ಕ್ರೀನ್ದು ಆಪ್ಷನ್ಸು ಅದು ತೋರ್ಸೋಕ್ಕಾಗ್ತಿಲ್ಲ. ಸೊ ನೆಕ್ಸ್ಟ್ ಇದು ಯಾವುದ್ರಲ್ಲ ನಾನು ತೋರಿಸ್ಕೊಡ್ತೀನಿ. ಸೊ ಸೆ ಸೆಟಪ್ಸ್ದು ಮತ್ತು ಮೀಡಿಯಾ ಕಂಟ್ರೋಲ್ಸ್ ಬಟನ್ಸ್ಗಳು ಇವೆಲ್ಲ ಇಲ್ಲೇ ಇಂಟಿಗ್ರೇಟ್ ಮಾಡಿ ಕೊಟ್ಟಿದ್ದಾರೆ. ವಿತ್ ನಿಮಗಿಲ್ಲಿ ಪೇಂಟ್ ಟಚ್ ಕೂಡ ಬರುತ್ತೆ. ಸೊ ಇದೊಂದು ಕೂಲ್ ಫೀಚರ್ಸ್ ಅಂತ ಹೇಳ್ಬೋದು. ಯಾಕಂದರೆ ಕೆಲವೊಂದು ಬೇಸಿಕ್ ವೇರಿಯಂಟ್ಗಳ ಗಾಡಿಗಳಲ್ಲಿ ನಮ್ಗೆ ಈ ಥರ ಆಪ್ಷನ್ಸ್ಗಳನ್ನೆಲ್ಲ ಕೊಡೋದಿಲ್ಲ. ಟಾಪ್ ಎಂಡ್ ವೇರಿಯಂಟಲ್ಲಿ ಏನೇನು ಇರ್ತಲ್ಲ, ಸೊ ಆ ರೀತಿ ಕೊಡೋದಿಲ್ಲ. ಸೊ ಇಲ್ಲಿ ನೋಡ್ತಾ ಇರ್ಬೋದು, with physical buttons, temperature, A C ಕಂಟ್ರೋಲ್ಸ್ದು temperature ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಇಲ್ಲಿ ಎ ಸಿ ನಿಮಗೆ ರೈಸ್ ಆಗ್ತಿತ್ತು ಟೆಂಪ್ರೇಚರ್ದು ಅಂದರೆ ಇಲ್ಲಿ ಲೈಟ್ಸ್ ಬರುತ್ತೆ. ಸೊ ಅದೆಲ್ಲ ಒಂಥರ ಕೂಲ್ ಫೀಚರ್ಸ್ ಅಂತಲೇ ಹೇಳ್ಬೋದು. ಸೊ ವಿತ್ ಫ್ರಂಟ್ ವೆಂಟಿಲೇಷನ್ದು, ಹಾಗೆ ನಿಮಗೆ ಫ್ರಂಟ್ ಬ್ಲೋವರ್ದು. ಸೊ ಟಾಪ್ ಎಂಡಲ್ಲಿ ನಿಮ್ಗೆ ಏನಾಗುತ್ತೆ ಅಂದರೆ ಇಲ್ಲೇ ಒಂದು ಟಚ್ ಸ್ಕ್ರೀನ್ ಕೊಟ್ಟಿದ್ದಾರೆ ಫೈವ್ ಇಂಚ್ದು. ಸೊ ಅದರಲ್ಲಿ ಬರುತ್ತೆ ನಿಮಗೆ ಎ ಸಿ ಕಂಟ್ರೋಲ್ಸ್ದು. ಬಟ್ ಇದರಲ್ಲಿ ನೋಡಿ, ಇದರಲ್ಲಿ ಯಾವ ರೀತಿ ಕೊಟ್ಟಿದ್ದಾರೆ, ತುಂಬ ಸಖತ್ತಾಗಿದೆ. ಸೊ ಫಿಸಿಕಲ್ ಬಟನ್ಸ್ ಕೊಟ್ಟಿರೋದ್ರಿಂದ ತುಂಬ ಸಖತ್ತಾಗಿದೆ ಅಂತ ನೋಡ್ಬೋದು. ವಿತ್ ನಿಮ್ಮ ಫ್ರಂಟುದು ಮತ್ತು ಫುಟ್ ಬೇಕು ಅಂದರೆ ಫುಟ್ಟು ಮತ್ತು ಫ್ರಂಟ್ಗೆ ಎರಡಕ್ಕೂ, ಇಲ್ಲ ಫುಟ್ ಬೇಕು ಅಂದರೆ ಫುಟ್ಗೆ, ಮತ್ತು ಫುಟ್ಟು ಪ್ಲಸ್ ಫ್ರಂಟ್ ಬ್ಲೋವರ್ಗೆ ಬೇಕು ಅಂದರೆ A C controls, fan control speed, with ನಿಮಗೆ ಹಜಾರ್ಡ್ ಬಟನ್ಸು, ಹಾಗೆ ಎ ಸಿ ಕಂಟ್ರೋಲ್ಸ್ದು ಸ್ಪೇಸು ನೋಡ್ತಾ ಇರ್ಬೋದು. ಸೊ ಲೈಟಾಗಿ ಇಂಟಿಗ್ರೇಟಾಗಿ ಸೊ ಡೀಸೆಂಟಾಗಿ ಕೊಟ್ಟಿದ್ದಾರೆ. ಹಾಗೆ ಇಲ್ಲೊಂದಷ್ಟು ಟೆಕ್ಸ್ಚರ್ ಕೂಡ ಆ್ಯಡ್ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಸಖತ್ತಾಗಿ ಕೊಟ್ಟಿದ್ದಾರೆ. ವಿತ್ ನಿಮಗೆ ಇಲ್ಲಿ ನೋಡಿ ಟೈಪ್ ಸಿ ಚಾರ್ಜರ್ ಕೂಡ ಬರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ವಿತ್ ಲೈಟ್ ಕೂಡ ಬ್ಲಿಂಕ್ ಆಗುತ್ತೆ. ಹಾಗೆ ಇಲ್ಲೂ ಅಷ್ಟೇ, ಇಲ್ಲೂ ಎರಡು ಕೊಟ್ಟಿದ್ದಾರೆ ಟೈಪ್ ಸಿ ಚಾರ್ಜರು. ವಿತ್ ನಿಮ್ಗೆ ಟ್ವೆಲ್ ವೋಲ್ಟ್ಸ್ ಸಾಕೆಟ್ ಕೂಡ ಬರುತ್ತೆ. ಸೊ ನಿಮಗೆ ಸಾಕೆಟ್ ಬೇಡ ಅಂದರೆ ನೀವು ಲಾಕ್ ಮಾಡಿದ್ರೆ ಸೊ ಒಂಥರ ಫ್ಲ್ಯಾಟ್ ಸರ್ಫೇಸಲ್ಲಿ ಬರುತ್ತೆ. ಸೊ ಇದೆಲ್ಲ ಲುಕ್ನ ಎನ್ಹ್ಯಾನ್ಸ್ ಮಾಡುತ್ತೆ. ವಿತ್ ನಿಮಗೆ ಇಲ್ಲಿ ನೋಡ್ಬೋದು, ಪಾರ್ಕಿಂಗ್ದು ರಿವರ್ಸ್ ಕ್ಯಾಮ್ರಾ ಬರುತ್ತಲ್ಲ, ಸೊ ಕ್ಯಾಮ್ರಾದು ಬಟನ್ಸ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ. ವಿತ್ ಪಾರ್ಕಿಂಗ್ ಸೆನ್ಸರ್ಸ್ ಆಗಿರ ಆಗಿರ್ಬೋದು. ಹಾಗೆ ನಿಮ್ಗೆ ಇಲ್ಲೊಂದಷ್ಟು ಸ್ಪೇಸ್ ಮೊಬೈಲ್ ಇಡೋಕ್ಕೆ ಆಗಲಿ ಸ್ವಲ್ಪ ಸ್ಪೇಸ್ ಕೊಟ್ಟಿದ್ದಾರೆ. ಸೊ ಹಾಗೆ ಮ್ಯಾನ್ಯಲ್ ನಿಮಗೆ ಸಿಕ್ಸ್ ಸ್ಪೀಡ್ ಮ್ಯಾನ್ಯಲ್ ಟ್ರಾನ್ಸ್ಮಿಷನ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು ನಿಮಗೆ ವಿತ್ ರಿವರ್ಸು. ಹಾಗೆ ಇದು ರಿವರ್ಸ್ ಹಾಕೋಕ್ಕೆ ನೋಡಿ, ಈ ಥರ ಎತ್ಬಿಟ್ಟು ನೀವು ರಿವರ್ಸ್ ರಿವರ್ಸ್ ಗೇರ್ನ ಈ ರೀತಿ ಹಾಕ್ಬೋದು. ಸೊ ಇದೆಲ್ಲ ನಿಮಗೆ ಸೇಫ್ಟಿ ಫೀಚರ್ಸಲ್ಲಿ ಬರುತ್ತೆ. ಸೊ ಯಾಕೆಂದರೆ ನಿಮಗೆ ಗಾಡಿ ಡ್ರೈವ್ ಮಾಡ್ಬೇಕಾದ್ರೆ ನಾವು ಅಕಸ್ಮಾತಾಗಿ ರಿವರ್ಸ್ಗೆ ಗೇರ್ ಬೀಳಬಾರ್ದು ಅಂದ್ಬಿಟ್ಟು ಸೊ ಆ ರೀತಿ ಲುಕ್ ಕೊಟ್ಟಿದ್ದಾರೆ. ವಿತ್ ನಿಮ್ಗೆ ಇಲ್ಲೊಂದಷ್ಟು ಪೇಂಟ್ ಟಚ್ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು. ಹಾಗೆ ಲೆದರ್ದು ಅಷ್ಟೇ, ಅದೆಲ್ಲ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಸೊ ವಿತ್ ನಿಮ್ಗೆ ಇಲ್ಲಿ ಕಪ್ ಹೋಲ್ಡ್ರ್ ಬರುತ್ತೆ ಎರಡು. ಸೊ ಟಾಪ್ ಎಂಡ್ ವೇರಿಯಂಟಲ್ಲಿ ನಿಮಗೆ ಅಡ್ಜಸ್ಟಬಲ್ ಕಪ್ ಹೋಲ್ಡ್ರ್ ಬರುತ್ತೆ. ಸೊ ಇದರಲ್ಲಿ ನಾರ್ಮಲಾಗಿ ಕಪ್ ಹೋಲ್ಡ್ರ್ ಬರುತ್ತೆ with manual hand brake. So ಇಲ್ಲಿ ಸಿಲ್ವರ್ ಟಚ್ ಕೊಟ್ಟಿದ್ದಾರೆ, ಅವೆಲ್ಲ ಲುಕ್ನ ಎನ್ಹ್ಯಾನ್ಸ್ ಮಾಡುತ್ತೆ. ಸೊ ಇದು ಅಷ್ಟೇ, ನಿಮಗೆ ಸ್ವಲ್ಪ ಸಾಫ್ಟ್ ಟಚ್ ಕೊಟ್ಟಿದ್ದಾರೆ, ಬಟ್ ಲೆದರ್ ಅಲ್ಲ, ಲೆದರ್ ಥರ ಬರುತ್ತೆ. ಸೊ ಸ್ವಲ್ಪ ಸಾಫ್ಟ್ ಟಚ್ ಕೊಟ್ಟಿದ್ದಾರೆ. ವಿತ್ ನಿಮಗೆ ಇಲ್ಲೊಂದಷ್ಟು ಸ್ಪೇಸ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಸ್ಪೇಸು ಕೂಡ ಡೀಸೆಂಟ್ ಎನಫ್ ಅಂತ ಹೇಳ್ಬೋದು. ಸೊ ವಿತ್ ನಿಮಗೆ ಇಲ್ಲೊಂದು ಹ್ಯಾಂಡ್ ಬ್ರೇಕ್ ಇರೋದ್ರಿಂದ ಅಲ್ಲೊಂದು ಸ್ವಲ್ಪ ಸ್ಪೇಸ್ ಕಮ್ಮಿ ಆಗುತ್ತೆ. ಹಾಗೆ ಡೋರ್ ಗ್ಲೋಗೆ ಬರೋದಾರೆ, ಸೊ ಡೀಸೆಂಟ್ ಎಫ ಎನಫ್ ಅಂತ ಹೇಳ್ಬೋದು. ಡೋರ್ ಗ್ಲೋ ನಿಮಗೆ ಡಾಕ್ಯುಮೆಂಟ್ಸ್ ಎಲ್ಲ ಇಡೋಕ್ಕೆ ಆಗಲಿ ಏನೇ ಆಗಲಿ, ಸೊ ಸೊ ತುಂಬ ಡೀಸೆಂಟ್ ಎನಫ್ ಅಂತ ಹೇಳ್ಬೋದು. ಹಾಗೆ ನಿಮ್ಗೆ ಇಲ್ಲಿ ನೋಡಿ ಒಂದು ಕ್ಯೂ ಆರ್ ಕೋಡ್ ಕೊಟ್ಟಿದ್ದಾರೆ. ನಿಮ್ಮ ಗಾಡಿಗೆ ಇದನ್ನು ಇದು ಬೇಕು ಅಂದರೆ, so Q R code scan ಮಾಡಿದ್ರೆ ನಿಮಗೆ ಅಲ್ಲೇ ಸಿಗುತ್ತೆ. ಇದು ನಿಮ್ಗೆ ಎ ಸಿ ಕಂಟ್ರೋಲ್ಸು ಅಷ್ಟೇ ನೋಡ್ತಾ ಇರ್ಬೋದು. ನೋಡಿ, ಎ ಸಿ ಕಂಟ್ರೋಲ್ಸ್ ಸಪ್ರೇಟಾಗಿ ಕಾಣಿಸ್ಬಾರ್ದು ಅಂದ್ಬಿಟ್ಟು ಇಲ್ಲಿಂದ ಯಾವ ರೀತಿ ಟಚ್ ಕೊಟ್ಟಿದ್ದಾರೆ ವಿತ್ ಲುಕ್ ಎನ್ಹಾನ್ಸ್ ಆಗೋಕ್ಕೆ. ಹಾಗೆ ನಿಮಗೆ ಇಲ್ಲಿ ಏನೋ ಇಟ್ಕೊಳ್ಳೋಕ್ಕೂ ಸ್ವಲ್ಪ ಜಾಗ ಕೊಟ್ಟಿದ್ದಾರೆ. ವಿತ್ ನಿಮ್ಗೆ ಇಲ್ಲಿ ಸ್ವಲ್ಪ ಟೆಕ್ಸ್ಚರ್ ಟೈಪು, ಹಾಗೆ ಇಲ್ಲಿ ಪೇಂಟ್ ಫಿನಿಶು, ಇಲ್ಲಿ ಇದು ಸ್ವಲ್ಪ ಓಪನ್ ಮಾಡಿಲ್ಲ. ಸೊ ಇದೇ ಪೇಂಟ್ ಏನಿದೆಯಲ್ಲ, ಸೊ ಅದೇ ಕಲರ್ ನಿಮಗೆ ಕಂಟಿನ್ಯೂ ಆಗುತ್ತೆ. ಸೊ ವಿತ್ ನಿಮಗೆ ಸ್ಟ್ಯಾಂಡರ್ಡಾಗಿ ಎಸ್ ಆರ್ ಎಸ್ ಏರ್ಬ್ಯಾಗ್ ಬರುತ್ತೆ ನೋಡಿ. ಸೊ ನಿಮ್ಗೆ ಇಲ್ಲಿ ನೋಡ್ತಾ ಇರ್ಬೋದು, ಸ್ಪೀಕರ್ ಕೂಡ ಇಲ್ಲೇ ಬರುತ್ತೆ. ಸೊ ಟಾಪ್ ಎಂಡ್ ವೇರಿಯಂಟ್ ಏನು ಬರುತ್ತೆ ಅದೇ ರೀತಿ ಸ್ಪೀಕರ್ ಬರುತ್ತೆ. ವಿತ್ ಟ್ವೀಟರ್ ಕೂಡ ನೋಡಿ ಫ್ರಂಟಲ್ಲಿ ಹೆಂಗೆ ಪ್ಲೇ ಪ್ಲೇಸ್ಮೆಂಟ್ ಆಗಿದೆ. ಸೊ ಬೇಸ್ ವೇರಿಯಂಟ್ಗೂ ನಿಮಗೆ ಬರುತ್ತೆ. ಸೊ ವಿತ್ ನಿಮಗೆ I R V M manual adjustment I R V M ಬರುತ್ತೆ. ಸೊ ಹಾಗೆ ನೀವು ನೋಡಿದ್ರೆ ಸನ್ ಸನ್ ಗ್ಲಾಸ್ ಹೋಲ್ಡರ್ ಕೂಡ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು. ಹಾಗೆ ನಿಮಗೆ ಸನ್ ರೂಫ್ದು ಅಷ್ಟೇ. ಸೊ ನಿಮಗೆ ಸನ್ ರೂಫ್ ನಾರ್ಮಲ್ ಬರುತ್ತೆ. ಟಾಪ್ ಎಂಡ್ಗಾದರೆ ನಿಮಗೆ ಪ್ಯಾನೋರಾಮಿಕ್ ಸನ್ ರೂಫ್ ಬರುತ್ತೆ. ಸೊ ಇದರಲ್ಲಿ ಬೇಸ್ ವೇರಿಯಂಟ್ ಆಗಿರೋದ್ರಿಂದ so okay, no issue. So with light holders, ಹಾಗೆ ಡೋರ್ ಓಪನ್ ಮಾಡಿದ್ರೆ ನಿಮ್ಗೆ ಲೈಟ್ ಆನ್ ಆಗೋ ಥರ. ಸೊ ಇದೆಲ್ಲ ಆಪ್ಷನ್ಸ್ ಇಲ್ಲೇ ಬರುತ್ತೆ. ಸೊ ಸನ್ವೈಸ್ ಬರೋದಾರೆ, ಸೊ ಸನ್ವೈಸರಲ್ಲಿ ನಿಮಗೆ ಫ್ರಂಟಲ್ಲಿ ಯಾವುದೇ ರೀತಿ ಇದು ಬರೋದಿಲ್ಲ. ಸೊ ನೋಡ್ತಾ ಇರ್ಬೋದು, ನಿಮಗೆ ಬೇಸ್ ವೇರಿಯಂಟಲ್ಲೂ ನಿಮಗೆ ಅಡ್ಜಸ್ಟೇಬಲ್ ಬರುತ್ತೆ. ಸೊ ಇದು ಒಂಥರ ಕೂಲ್ ಫೀಚರ್ಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಕೆಲವೊಂದು ಗಾಡಿಗಳಲ್ಲಿ ಬೇಸ್ ವೇರಿಯಂಟ್ಗಳಿಗೆ ಅದೆಲ್ಲ ಅಂಥ ಫೀಚರ್ಸ್ಗಳೆಲ್ಲ ಕೊಡೋದಿಲ್ಲ. ಸೊ ಡ್ರೈವರ್ ಸೈಡಲ್ಲಿ ನಿಮಗೆ ವ್ಯಾನಿಟಿ ಮಿರರ್ ಕೂಡ ಸಿಗುತ್ತೆ. ಸೊ ನೋಡ್ತಾ ಇರ್ಬೋದು, ಪ್ಯಾಸೆಂಜರ್ ಸೈಡಲ್ಲಿ ನಿಮಗೆ ವ್ಯಾನಿಟಿ ಮಿರರ್ ಸಿಗುತ್ತೆ. ಸೊ ರಿಯರ್ ಕಂಫರ್ಟ್ ಯಾವ ರೀತಿ ಇದೆ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ, ನೋಡ್ತಾ ಹೋಗೋಣ ಬನ್ನಿ. ಸೊ ರಿಯರ್ ಡೋರಲ್ಲಿ ನೋಡೋದಾದ್ರೆ ನಿಮಗೆ ಸೇಮ್ ಏನು ಫ್ರಂಟ್ ಡೋರಲ್ಲಿ ಬಂದಿದ್ದಲ್ಲ, ಸೊ ಅದೇ ರೀತಿ ಪೇಂಟ್ ಟಚ್ಚು ವಿತ್ ಟೆಕ್ಸ್ಚರ್ look ಆಗಲಿ ಸಿಲ್ವರ್ ಕಲರಲ್ಲಿ. ಹಾಗೆ ನೀವು ಫ್ರಂಟಲ್ಲಿ ತೋರಿಸೋದು ಇದು ಮಾಡಿದೆ. ಸೊ ಇಲ್ಲಿ ನೋಡಿ, ಇಲ್ಲಿ ಒಂದಷ್ಟು ಸಿಲ್ವರ್ ಟಚ್ ಕೊಟ್ಟಿದ್ದಾರೆ. ಸೊ ಇದು ಏನಾಗುತ್ತೆ ಅಂದರೆ ನಿಮಗೆ ಡೋರ್ ಪ್ಯಾಡ್ಸ್ನ ಲುಕ್ನ ಎನ್ಹ್ಯಾನ್ಸ್ ಮಾಡುತ್ತೆ. ಸೊ ಲಾಕ್ ಆ್ಯಂಡ್ ಅನ್ಲಾಕ್ದು ಸಿಲ್ವರ್ ಟಚ್ ಬರುತ್ತೆ. ಸೊ ವಿತ್ ನಿಮಗೆ ಸ್ಪೀಕರ್ ಕೂಡ ಇಲ್ಲೇ ಇಂಟಿಗ್ರೇಟ್ ಆಗಿದೆ. ಹಾಗೆ ಬ ಕಪ್ ಬಾಟಲ್ ಹೋಲ್ಡರ್ಸು ಅಷ್ಟೇ, ಸ್ಪೇಸು ತುಂಬ ಸಫಿಷಿಯೆಂಟ್ ಎನಫ್ ಅಂತಲೇ ಹೇಳ್ಬೋದು. ಸೊ ವಿತ್ ನೀವು ನೋಡೋದಾದ್ರೆ ಹಾಗೆ ಬೇಸ್ ವೇರಿಯಂಟು ಬೇಸ್ ವೇರಿಯಂಟಲ್ಲೂ ನಿಮಗೆ ಸನ್ ವೈಸರ್ ಬರುತ್ತೆ. ಸೊ ಇದು ಇದೊಂಥರ ಕೂಲ್ ಫೀಚರ್ಸು. ಸೊ ಯಾಕಂದರೆ ಕೆಲವೊಂದು ಗಾಡಿಗಳಲ್ಲಿ ಟಾಪ್ ಎಂಡ್ ವೇರಿಯಂಟ್ ಮಾತ್ರ ಸನ್ ಸನ್ವೈಸರ್ಸ್ ಕೊಡ್ತಾರೆ. ಇದರಲ್ಲಿ ನಿಮಗೆ ಬೇಸ್ ವೇರಿಯಂಟಿಂದನೇ ಸನ್ವೈಸರ್ಸ್ ಬರುತ್ತೆ. ಸೊ ವಿತ್ ನಿಮ್ಗೆ ಸೀಟಿಂಗ್ಸ್ ನೋಡೋದಾದ್ರೆ ಸೀಟಿಂಗ್ಸ್ ನೋಡ್ಬೋದು. ಇದು ಪ್ಯಾಸೆಂಜರ್ ಸೀಟ್ ನನ್ನ ಹೈಟ್ಗಿಂತ ಇನ್ನೂ ಜಾಸ್ತಿನೇ ಅಡ್ಜಸ್ಟ್ ಆಗಿದೆ. ಸೊ ಆದ್ರೂ ನಿಮಗೆ ತೈ ಸಪೋರ್ಟು ಅಂತೂ ತುಂಬ ಸಖತ್ತಾಗಿದೆ ಅಂತ ಹೇಳ್ಬೋದು. ಹಾಗೆ ನಿಮಗೆ knee room sufficient enough. So with headroom ನೋಡಿದ್ರೆ ಹೆಡ್ರೂಮ್ ಅಂತೂ ತುಂಬ ತುಂಬಾ ಇದೆ ಅಂತ ಹೇಳ್ಬೋದು. ಹಾಗೆ ವಿತ್ ನೀವು ನೋಡಿದ್ರೆ ಅಡ್ಜಸ್ಟಬಲ್ ಬರೋಲ್ಲ, ನಾರ್ಮಲ್ ಫಿಕ್ಸ್ಡ್ ಬರುತ್ತೆ. ಇಲ್ಲಿ ಇಬ್ಬರು ಪ್ಯಾಸೆಂಜರ್ಸ್ ಮಾತ್ರ ಫಿಕ್ಸ್ಡ್ ಬರುತ್ತೆ. ಸೊ ವಿತ್ ಸೀಟ್ ಕುಷನಿಂಗ್ಸು ಅಷ್ಟೇ ತುಂಬ ಚೆನ್ನಾಗಿದೆ. ಹಾಗೆ ರಿಯರ್ ಪ್ಯಾಸೆಂಜರ್ಸ್ಗಳಿಗೆ ಎ ಸಿ ವೆಂಟ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು ನಿಮಗೆ ಎ ಸಿ ವೆಂಟ್ಸ್ ಬರುತ್ತೆ. ಹಾಗೆ ನಿಮಗೆ ನೋಡ್ತಾ ಇರ್ಬೋದು ಈ ವೇರಿಯಂಟಲ್ಲಿ ನಿಮಗೆ ಟೈಪ್ ಸಿ ಚಾರ್ಜರ್ ಬರುತ್ತೆ ಎರಡು. ಸೊ ವಿತ್ ನಿಮ್ಗೆ ಇಲ್ಲಿ ಒಂದು ಫೋನ್ ಇಡೋಷ್ಟು ಜಾಗ ಕೂಡ ಕೊಟ್ಟಿದ್ದಾರೆ. ಸೊ ಆರಾಮಾಗಿ ನಿಮಗೆ ತ್ರೀ ಪ್ಯಾಸೆಂಜರ್ಸ್ ಆರಾಮಾಗಿ ಕುತ್ಕೊಂಡು ಹೋಗ್ಬೋದು. ಸೊ ನೋಡ್ಬೋದು ಈ ಎರಡು ಸೈಡು ನಿಮಗೆ ಸನ್ವೈಸರ್ಸ್ ಬರುತ್ತೆ. ಸೊ ಆರಾಮಾಗಿ ಎಲ್ಲ ನಾವು ಹೋಗ್ಬೇಕಾದ್ರೆ ಡ್ರೈವ್ ಮಾಡ್ಬೇಕಾದ್ರೆ ಬಿಸಿಲು ಗಿಸಿಲು ಹೊಡೆದಿರೋ ರೀತಿ ಬರುತ್ತೆ. ಸೊ ಹಾಗೆ ನಿಮಗೆ ಇಲ್ಲಿ ಲೈಟ್ಸ್ ಕೂಡ ಬರುತ್ತೆ. ಸೊ ನೋಡ್ತಾ ಇರ್ಬೋದು ನಿಮ್ಗೆ ಫ್ರಂಟಲ್ಲೂ ಲೈಟ್ ಬರುತ್ತೆ, ಸೆಂಟ್ರಲ್ಲೂ ಲೈಟ್ ಬರುತ್ತೆ. ಸೊ ಇದೆಲ್ಲ ಒಂಥರ ಕೂ ಕೂಲ್ ಫೀಚರ್ಸು. ಸೊ ವಿತ್ ನಿಮಗೆ ಗ್ರ್ಯಾಬ್ ಹ್ಯಾಂಡಲ್ ಬರುತ್ತೆ. ಸೊ ರೈಟ್ ಸೈಡಲ್ಲಿ ನಿಮಗೆ ಕೋಟ್ ಹುಕ್ ಕೂಡ ಕೊಟ್ಟಿದ್ದಾರೆ. ಸೊ ವೀಕ್ಷಕರೇ, Kia Syros ಡ್ರೈವ್ ರಿವ್ಯೂ ನೋಡ್ತಾ ಇರ್ಬೋದು. ಸೊ ನಾವು ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಡ್ರೈವ್ ಮಾಡ್ತಾ ಇರೋದು. ಸೊ ಪಿಕಪ್ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಇದೆ ಅಂತ. ಸ ಸಖತ್ತಾಗಿ ಪುಲ್ ತೊಗೋತಾ ಇದೆ. ಸೊ ಮಸ್ತಾಗಿದೆ. ವಿತ್ ಸ್ಟೇರಿಂಗು ಅಷ್ಟೇ, ನಿಮಗೆ ಸ್ಟೇರಿಂಗ್ ಕಂಟ್ರೋಲ್ಸು ಅಷ್ಟೇ ತುಂಬ ಸಖತ್ ಸ್ಮೂತ್ ಆಗಿದೆ. ಸೊ ನೋಡ್ತಾ ಇರ್ಬೋದು ವಿತ್ ಬ್ರೇಕಿಂಗ್ ಕಂಡೀಷನ್ ಅಂತೂ ಮಸ್ತಾಗಿದೆ. ಸೊ ನೋಡ್ಬೋದು ಯಾವ ರೀತಿ ಬ್ರೇಕ್ ಅಪ್ಲೈ ಆಗ್ತಾ ಇದೆ. ಸೊ ವಿತ್ ಇದರಲ್ಲಿ ಇದು ನಾವು ಓಡಿಸ್ ಗಾಡಿ ಡ್ರೈವ್ ಮಾಡ್ತಾ ಇರೋದು ಬಂದು ಟಾಪ್ ಎಂಡ್ ಆಗಿರೋದ್ರಿಂದ ವಿತ್ ಅಡಾಸ್ ಫೀಚರ್ಸ್ ಕೂಡ ಇದೆ ಇದರಲ್ಲಿ. ಸೊ ನೋಡ್ತಾ ಇರ್ಬೋದು ಪಿಕಪ್ ಯಾವ ರೀತಿ ಇದೆ ಮತ್ತು ಸಸ್ಪೆನ್ಷನ್ ಅಂತೂ ಮಸ್ತಾಗಿದೆ. ಸೊ ನಿಮಗೆಲ್ಲ ಸಣ್ಣ ಪುಟ್ಟ ಹಂಪ್ಸ್ಗಳಲ್ಲಿ ಆಗಲಿ ಅಥವಾ ಗುಂಡಿಗಳಲ್ಲಾಗಲಿ ಏನಾರು ಬಿಟ್ಟರು ನಿಮ್ಗೆ ಅಷ್ಟೊಂದು ಫೀಲ್ ಆಗೋದಿಲ್ಲ. ಸೊ ಅದೆಲ್ಲ ಒಂದು ಒಳ್ಳೆ ಕೂಲ್ ಫೀಚರ್ಸು. ಮತ್ತು ಇದು ರೈವಲ್ಸ್ಗಳಿಗೆಲ್ಲ ಹೋಲಿಸಿದ್ರೆ ಕಂಪೇರ್ ಮಾಡಿದ್ರೆ ಇದೊಂದಷ್ಟು ಫೀಚರ್ಸ್ಗಳನ್ನ ಅಲ್ಲಿ ಎನ್ಹ್ಯಾನ್ಸ್ ಮಾಡುತ್ತೆ. ಸೊ ವಿತ್ ಪಿಕಪ್ಪಲ್ಲೂ ಅಷ್ಟೇ, ಸೊ ಟಕ್ ಅಂತ ನಿಮಗೆ ಗಾಡಿ ಪಿಕಪ್ ತೊಗೊಳುತ್ತೆ. ಸೊ ನೋಡ್ತಾ ಇರ್ಬೋದು ವಿತ್ ನಿಮಗೆ ಇಲ್ಲಿ ಅಡಾಸ್ ಆಗಿರೋದ್ರಿಂದ ಸೊ ಬ್ಲೈಂಡ್ ಕಾರ್ನಿಂಗ್ ನೀವೇನೇ ರೈಟ್ ಸೈಡಲ್ಲಿ ಏನನ್ನ ಇದು ಮಾಡ್ಬೇಕಾದ್ರೆ ಸೊ ಡಿಸ್ಪ್ಲೇಲಿ ನಿಮಗೆ ವಿತ್ ಕ್ಯಾಮ್ರಾ ಫೀಚರ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ನೋಡ್ಬೋದು ಯಾವ ರೀತಿ ಪಿಕ್ ಪಿಕಪ್ ತೊಗೊಳುತ್ತೆ ಗಾಡಿ ಅಂತ. ಸೊ ಸ್ಟೇರಿಂಗ್ ಅಂತೂ ನಿಮಗೆ ಹೆವಿ ಸ್ಮೂತ್ ಇದೆ. ಸೊ ಡ್ರೈವ್ ಮಾಡೋಕ್ಕಂತೂ ಸಖತ್ ಮಜಾ ಕೊಡುತ್ತೆ. ಸೊ ನೋಡ್ತಾ ಇರ್ಬೋದು ನಿಮಗೆ ತುಳಿದ ತಕ್ಷಣ ಗಾಡಿ ಯಾವ ರೀತಿ ಪಿಕಪ್ ತೊಗೋತಾ ಇದೆ. ಸೊ ನೋಡ್ಬೋದು ವಿತ್ ಬ್ರೇಕಿಂಗು ಅಷ್ಟೇ. ಸೊ ನೋಡ್ತಾ ಇರ್ಬೋದು ಯಾವ ರೀತಿ ಗಾಡಿ ಹೋಗ್ತಾ ಇದೆ ಅಂತ.
ಸೊ ಒಳ್ಳೆ ಫೀಲ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಡ್ರೈವಿಂಗಲ್ಲಂತೂ ಮಸ್ತಾಗಿದೆ. ವಿತ್ ಸಸ್ಪೆನ್ಷನ್ ಅಷ್ಟೇ ನಿಮಗೆ ಏನೇ ಏನೇ ಆದರೂ ಸೊ ಗಾಡಿ ಜಸ್ಟ್ ಹಿಂಗೆ ಶೇಕ್ ಆಗುತ್ತೆ ಅಷ್ಟೇ, ಜಾಸ್ತಿ ಏನು ನಿಮಗೆ ಬೇರೆ ಗಾಡಿಗಳ ಥರ ಇದು ಮಾಡೋದೇ ಆಗಲಿ ಅಷ್ಟೊಂದು ಫೀಲ್ ಕೊಡೋದಿಲ್ಲ. ಸೊ ಆರಾಮಾಗಿ ಫೀಲ್ ಕೊಡುತ್ತೆ. ವಿತ್ ನಿಮಗೆ ಸೀಟ್ ಕಂಫರ್ಟಲ್ಲೂ ಅಷ್ಟೇ ತುಂಬ ಸಖತ್ತಾಗಿದೆ. ಸೊ ಓವರಾಲ್ ನೋಡೋದ್ರೆ ನಿಮಗೆ H T K plus variant ಒಂದು ವ್ಯಾಲ್ಯೂ ಫಾರ್ ಮನಿ ಅಂತ ಹೇಳ್ಬೋದು, ಮತ್ತು ಬೆಸ್ಟ್ ವೇರಿಯಂಟ್ ಬೈ ಮಾಡೋದಕ್ಕೆ ಅಂತ ಹೇಳ್ಬೋದು. ಕೆಲವೊಬ್ಬರು ಯಾರಿಗೆ ಟಾಪ್ ಎಂಡ್ ವೇರಿಯಂಟ್ಗಳಿಗೆ ನಿಮಗೆ ಕಾಸ್ಟ್ ಜಾಸ್ತಿ ಆಯಿತು, ನಮಗೆ ಅಡಾಸ್ ಬೇಡ ಮತ್ತು ರಿಯರ್ ಅಡ್ಜಸ್ಟಬಲ್ ಸೀಟ್ ಬೇಡ, ಸೊ ಅಂಥವ್ರಿಗೆ ನಿಮಗೆ ಒಂದು ಒಳ್ಳೆ ಬೈ ಅಂತ ಹೇಳ್ಬೋದು. So thirteen point six nine lakhs ನೀವು ಡೀಸೆಲ್ಗೆ ಹೋಗ್ತೀನಿ ಅಂದರೆ, ಸೊ ವಿತ್ ನಿಮಗೆ ಪೆಟ್ರೋಲ್ ಬೇಕು ಅಂದರೆ so eleven point nine nine six lakhs, twelve ಲ್ಯಾಕ್ಸಲ್ಲಿ ನಿಮಗೆ ವಿತ್ ನಿಮ್ಗೆ ಟರ್ಬೋ ಜಿ ಡಿ I engine ಕೊಟ್ಟು ಕೂಡ ಕೊಟ್ಟಿದ್ದಾರೆ. ಸೊ ಆಲ್ಮೋಸ್ಟಲ್ಲಿ ನಿಮಗೆ ಆರಾಮಾಗಿ ಬೈ ಮಾಡ್ಬೋದು. ಸೊ ಓವರಾಲ್ ಇದು ಈ ವಿಡಿಯೋ ಈ ರಿವ್ಯೂ ಇದಾಗಿತ್ತು, ಕಿಯಾ ಸೈರಸ್ನ H T K option review ಇದಾಗಿತ್ತು. ಸೊ ಮತ್ತೆ ನಮ್ಮ ನಮ್ಮ ಭೇಟಿ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. Thank you for watching.